Shri Rajeshwari pub fuel pub ಅಂದ್ಬಿಟ್ಟು ಹೊಸದಾಗಿ M R P L petrol bunk start ಆಗಿದೆ. ಈಗ ಇವತ್ತು ಪ್ರಾರಂಭೋತ್ಸವಕ್ಕೆ ನಮ್ಮ ಮಾಜಿ ಸಚಿವರು ಮತ್ತು ಹಾಲಿ ಶಾಸಕ ಎಸ್ ಟಿ ಸೋಮಶೇಖರ್ ಗೌಡರವರು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬರಲಿದ್ದಾರೆ. ನಮ್ಮ ಪ ಪಂಚಾಯಿತಿ ಮುಖಂಡರಾದ ಮಾಜಿ ಅಧ್ಯಕ್ಷರು, ನಿಕಟಪೂರ್ವ ಅಧ್ಯಕ್ಷರು ಚಿಕ್ಕರಾಜಣ್ಣವರು, ದೇವರ ಹಾಲಿ ಅಧ್ಯಕ್ಷರು ದೇವರಾಜು, ಉಪಾಧ್ಯಕ್ಷರು ಗೋಪಾಲಕೃಷ್ಣರವರು, ನಮ್ಮ ಅವರ ಸಹ ನಮ್ಮ ಸಹಪಾಠಿಗಳು, ನಮ್ಮ ಸದಸ್ಯರುಗಳೆಲ್ಲ ಇನ್ನು ಕೆಲವೇ ಕ್ಷಣಗಳಲ್ಲಿ ಆಗಮಿಸಿ ಈ ಒಂದು ಪ್ರಾರಂಭೋತ್ಸವಕ್ಕೆ ಅವರು ಒಂದು ಚಾಲನೆಯನ್ನು ಕೊಡ್ತಾ ಇದ್ದಾರೆ. ಈಗ ನಮ್ಮ ಚಂದ್ರಶೇಖರ್ ಅವರು ಈ ಭಾಗದಲ್ಲಿ ಪೆಟ್ರೋಲ್ ಬಂಕ್ ಇರಲಿಲ್ಲ, ಇದು ನಮ್ಮ ಸುತ್ತಮುತ್ತಗಾಗಿ ಭಾರಿ ಅನುಕೂಲವಾಗಿದೆ. ಅವರು ಇನ್ನೂ ಒಂದು ನಾಲ್ಕು ಪೆಟ್ರೋಲ್ ಬಂಕ್ ಮಾಡಿ ದೇವರವ್ರಿಗೆ ಆಶೀರ್ವಾದ ಕೊಡಲಿ ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ವಿಶೇಷವಾಗಿ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ.
ಕಣ್ಮಿಣಿಕೆ ಗ್ರಾಮದಲ್ಲಿ ಪೆಟ್ರೋಲ್ ಬಂಕ್ ಭಾಳ ತೊಂದರೆ ಇತ್ತು. ಇಲ್ಲಿ ನಮ್ಮೂರಲ್ಲಿ ಗ್ರಾಮ ಪೆಟ್ರೋಲ್ ಹಾಕ್ಸ್ಬೇಕು ಅಂದರೆ ಒನ್ ವೇಲ್ ಹೋಗ್ಬೇಕಾಯ್ತು, ಒಂದಿಬ್ರು ಜೀವನೇ ಕಳ್ಕೊಂಡ್ರು. ಅಂಥ ಸಂದರ್ಭದಲ್ಲಿ ಚಂದ್ರಶೇಖರ್ ಅವರು ನಮ್ಮೂರಿಗೆ ಬಂದು ಒಂದು ಪೆಟ್ರೋಲ್ ಬಂಕ್ ಮಾಡಿದ್ದಾರೆ. ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ, ಇಂಥ ನೂರಾರು ಪೆಟ್ರೋಲ್ ಬಂಕ್ ಮಾಡಲಿ ಅಂತ ನಾನು ಕೇಳ್ಕೊತೀನಿ.
ಹೋಬ್ಳಿಲಿ ನಮಗೆ ಈ ಎಡಭಾಗಕ್ಕೆ ಒಂದು ಪೆಟ್ರೋಲ್ ಬಂಕ್ ಇರಲಿಲ್ಲ. ಇದು ಬಂದಿದ್ದು ನಮ್ಮ ಊರಿಗೂ ಒಳ್ಳೇದಾಯಿತು, ನಮ್ಮ ರೋಡ್ಗೂ ಒಳ್ಳೇದಾಯಿತು. ಆಮೇಲೆ ಅತ್ಯುತ್ತಮವಾಗಿ ನಡೆಯುತ್ತೆ, ಏನು ತೊಂದರೆ ಇಲ್ಲ. ಇಲ್ಲಿರ್ತಕ್ಕಂಥ ಜನ ಆಗ್ಬೋದು, ಸಂಪರ್ಕ ಆಗ್ಬೋದು, ಅವ್ರಿಗೆ ಸಹಕಾರ ಕೊಡ್ತಾರೆ. ಯಾರು ಇಲ್ಲಿ ಅವ್ರಿಗೇನಂತ ತೊಂದರೆ ಅನ್ನೋದು ಇಲ್ಲ. ಒಳ್ಳೆ ವ್ಯಾಪಾರ ಆಗಿ ಒಳ್ಳೆ ಅಭಿವೃದ್ಧಿ ಆಗಿ ಅವ್ರಿಗೆ ಭಗವಂತ ಒಳ್ಳೇದು ಮಾಡಲಿ ಅಂತ ಹೇಳಿ ನಮ್ಮ ಆಸೆ. ಅದು ಇಲ್ಲ. ಆಮೇಲೆ ನಾವೆಲ್ಲ ಬೆಂಗಳೂರಿಗೆ ಹೋಗುವಾಗ ನಾವೆಲ್ಲಿಗೋ ಹೋಗ್ಬೇಕಾಗಿತ್ತು, ಕೆಂಗೇರಿಗೆ ಹೋಗ್ಬೇಕಾಗಿತ್ತು. ಈಗ ನಮ್ಮದು ನಮ್ಮ ಮನೆ ತವೇ ನಮಗಿದ್ದಾಗ ನಾವು ಬೇರೆ ಎಲ್ಲಿಗೆ ಹೋಗ್ತೀವಿ? ನಮ್ಮ tractor, lorry, J C B ಎಲ್ಲ ಅವೆ. ಪ್ರತಿಯೊಬ್ಬರದು ಅದೇ. ಇಲ್ಲಿ ನಮ್ಮ ಕಣ್ಮಿಣಿಕೆಯರು ಎಲ್ಲ ಒಂದೊಂದು ಮಾಡಿ ಒಳ್ಳೊಂದು ಒಳ್ಳೇದಾಗುತ್ತೆ.
ಈ ಭಾಗದಲ್ಲಿ ಯಾವುದೊಂದು ಪೆಟ್ರೋಲ್ ಬಂಕ್ ಇರಲಿಲ್ಲ. ಇಲ್ಲಿ ಆಗ್ತಾ ಇರೋದು ಇಲ್ಲಿ ಲೋಕಲ್ ಜನಕ್ಕೆ ತುಂಬಾ ಅನುಕೂಲ ಆಗ್ತಾ ಇದೆ.
ಶ್ರೀ ರಾಜರಾಜೇಶ್ವರಿ
ಹಾಗಾಗಿ ಒಳ್ಳೆ ಒಳ್ಳೇದಾಗ್ತಾ ಇದೆ ಅಂತ ಹೇಳ್ತೀನಿ.
ಹೃದಯಪೂರ್ವಕವಾದ ಸ್ವಾಗತ.
ಆಗಿದೆ. ಇಲ್ಲಿ ಹೈವೇ ಆಗಿರೋದ್ರಿಂದ ಇಲ್ಲಿ ಯಾವುದು ಪೆಟ್ರೋಲ್ ಬಂಕ್ ಇರಲಿಲ್ಲ. ಹಾಗಾಗಿ ಈ ಪೆಟ್ರೋಲ್ ಬಂಕ್ ಆಗಿರೋದು ಇಲ್ಲಿ ಅಕ್ಕಪಕ್ಕ ಜನಕ್ಕೆ ಮತ್ತೆ ಹೈವೇ ಪ್ಯಾರಲಲ್ ರೋಡಲ್ಲಿ ಬರೋರಿಗೆ ತುಂಬಾ ಅನುಕೂಲ ಆಗ್ತಾ ಇದೆ.
ಇವತ್ತು ನೂತನವಾಗಿ ರಾಜರಾಜೇಶ್ವರಿ ಫ್ಯೂಯಲ್ ಹಬ್ಬು ಪೆಟ್ರೋಲ್ ಬಂಕ್ ಓಪನ್ ಆಯ್ತಿದೆ. ನಮಗೆಲ್ಲ ಇವತ್ತು ಸಂತೋಷ ಆಗಿದೆ. ಯಾಕೆಂದರೆ ನಮ್ಮ ಮೈಸೂರು ಭಾಗ ಕಡೆಯಿಂದ ಬರೋರಿಗೆ ಭಾಳ ಅನುಕೂಲ. ಇಲ್ಲಿ ಬೆಂಗಳೂರುವರೆಗೂ ಯಾವುದು ಪೆಟ್ರೋಲ್ ಬಂಕ್ ಇರಲಿಲ್ಲ. ಈ ಪೆಟ್ರೋಲ್ ಬಂಕಿ ಮಾಡಿ ಎಲ್ಲರಿಗೂ ನಮ್ಮ ಸುತ್ತಮುತ್ತಲು ಕಣ್ಮೆಣ್ಕೆ ಆಗಿರ್ಬೋದು, ಇಲ್ಲಿ ಬಿ ಡಿ ಎ ಕಾಂಪ್ಲೆಕ್ಸ್ ಇದೆ, ಅವ್ರಿಗೆಲ್ಲ ಅನುಕೂಲ ಆಗಿ ಒಳ್ಳೆಯದಾಗ್ತದೆ. ಈ ಕಡೆ ಬರೋರಿಗೆ ಮೈಸೂರು ರೋಡಲ್ಲಿ ಎಲ್ಲರೂ ಪ್ರತಿಯೊಬ್ಬರಿಗೂ ಅನುಕೂಲ ಆಗೋ ರೀತಿಯಲ್ಲಿ ಇವತ್ತು ಪೆಟ್ರೋಲ್ ಬಂಕ್ ಓಪನ್ ಮಾಡ್ತಾಯಿದ್ದಾರೆ ಚಂದ್ರಶೇಖರ್ ಅವರು. ಅವ್ರಿಗೆ ಒಳ್ಳೇದಾಗಲಿ, ಅವ್ರಿಗೂ ಒಳ್ಳೆ ವ್ಯಾಪಾರ ಆಗಿ ಗುಣಮಟ್ಟದ ಪೆಟ್ರೋಲು ಡೀಸೆಲ್ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಆಗಲಿ, ಎಲ್ಲರೂ ಇಲ್ಲೇ ಹುಡುಕೊಂಬರ್ಲಿ ಅಂತ ಅವ್ರು ಆಶಿಸುತ್ತೆ. ಒಳ್ಳೇದಾಗಲಿ.
ನೂತನವಾಗಿ ನಮ್ಮ ಕುಂಬಳಗೋಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಣ್ಮಿಣಿಕೆ ಗ್ರಾಮದಲ್ಲಿ ನಮ್ಮ ಚಂದ್ರಶೇಖರ್ ಅವರು ಈ ಜಾಗದ ಮಾಲೀಕರಾದಂಥ ನಮ್ಮ ಲಕ್ಷ್ಮಯ್ಯ ಪಾರ್ವತಮ್ಮನವರ ಮಾಲೀಕರು, ಪಾರ್ವತಮ್ಮನವರು ಈ ಜಾಗದ ಮಾಲೀಕರು ನಮ್ಮ ಚಂದ್ರಶೇಖರ್ ಅವರು ನಮ್ಮ ಎಂಟೈರ್ ಕುಂಬಳಗೋಡು ಗ್ರಾಮ ಪಂಚಾಯತಿ ಅಧ್ಯಕ್ಷರು, ನಮ್ಮ ಸದಸ್ಯರುಗಳನ್ನೆಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು, ಅದರಲ್ಲೂ ಈ ಗ್ರಾಮದಲ್ಲಿ ನಮ್ಮ ಕಣ್ಮಿಣಿಕೆ ಗ್ರಾಮದಲ್ಲಿ ನಮ್ಮ ಚಂದ್ರಶೇಖರ್ ಅವರವರು ಒಂದು ಪೆಟ್ರೋಲ್ ಬಂಕು ಇವತ್ತು ನೂತನವಾಗಿ ಉದ್ಘಾಟನೆ ಮಾಡಿದ್ದಾರೆ. ಅವರಿಗೆ ನಾವು ನಮ್ಮ ಎಂಟೈರ್ ಕುಂಬಳಗೋಡು ಗ್ರಾಮ ಪಂಚಾಯತಿಯಿಂದ ನಮ್ಮ ಜೆಡ್ ಪಿ ಮೆಂಬರ್ ನಮ್ಮ ನರಸಿಂಹಮೂರ್ತಿಯವರು, ತಾಲೂಕ್ ಪಂಚಾಯತಿ ಮೆಂಬರ್ ನಮ್ಮ ಕೃಷ್ಣಪ್ಪನವರು, ನಮ್ಮ ರಾಮಕೃಷ್ಣಪ್ಪನವರು, ನಮ್ಮ ಆಸಿಫ್ ಅವರು, ಮುಖ್ಯವಾಗಿ ಕೂಡ ಈ ಪೆಟ್ರೋಲ್ ಬಂಕು ಏನು ಇವತ್ತು ನೂತನವಾಗಿ ಇವತ್ತು ಉದ್ಘಾಟನೆಯನ್ನು ಇವತ್ತು ಆಗಿದೆ. ನಾ ಇನ್ನೇನು ಸನ್ಮಾನ್ಯ ಸೋಮಶೇಖರ್ ಗೌಡರು ಬಂದು ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವ ಭಾಗವಹಿಸಿ ಈ ಚಂದ್ರಶೇಖರ್ ಅವರು ಏನು ತುಮಕೂರು ಜಿಲ್ಲೆಯಿಂದ ಬಂದು ಇಲ್ಲಿ ಒಂದು ಪೆಟ್ರೋಲ್ ಬಂಕನ್ನು ನೀ ನೂತನವಾಗಿ ನಿರ್ಮಾಣವನ್ನು ಮಾಡಿ ಮಾಡಿದ್ದಾರೆ. ಅವ್ರಿಗೆ ನಾನು ನಮ್ಮ ಎಂಟೈರ್ ಕುಂಬಳಗೋಡು ಗ್ರಾಮ ಪಂಚಾಯತಿಯಿಂದ ಅವ್ರಿಗೆ ಶುಭವನ್ನು ಕೋರ್ತೀವಿ. ಒಳ್ಳೆಯದ.
ಈ ಕುಂಬಳಗೋಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿನಲ್ಲಿ ಈ ರಾಜರಾಜೇಶ್ವರಿ ಫ್ಯೂಲ್ ಹಬ್ ಅಂತ ಹೇಳಿ ನಮ್ಮ ಆತ್ಮೀಯರು ಮತ್ತು ಸ್ನೇಹಿತರಾದಂಥ ಚಂದ್ರಶೇಖರ್ ಅವರು ನಮ್ಮ ಭಾಗದಲ್ಲಿ ಒಂದು ಉದ್ಯಮ ಒಂದು ಕಾ ನಡೆಸ್ತಾ ಇದ್ದಾರೆ.
ಶ್ರೀ ಮಂಜುನಾಥ್ ಅವರು, ಮಹಾಬಲೇಶ್ವರವರು ಹಾಗೂ ಚಂದ್ರವರು ವೇದಿಕೆಗೆ ಬರಬೇಕು. ನಮ್ಮ ಒಂದು ಸಣ್ಣ ಸನ್ಮಾನವನ್ನ ಸ್ವೀಕಾರ ಮಾಡಬೇಕು.
ಬಟ್ ದೇವರು ತಾಯಿ ರಾಜರಾಜೇಶ್ವರಿ ಅವ್ರಿಗೆ ಎಲ್ಲ ಥರದಲ್ಲೂ ಒಳ್ಳೇದು ಮಾಡಲಿ. ನಮ್ಮ ಈ ಲೋಕಲಲ್ಲಿ ಎಲ್ಲರನ್ನೂ ವಿಶ್ವಾಸಕ್ಕೆ ತೊಗೊಂಡು ಹೋಗ್ತಿರೋದು ಒಂದು ಒಳ್ಳೆಯ ಅಭಿಪ್ರಾಯ ಅಂತೇಳಿ ನಾನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತೀನಿ.
We are welcoming M R P L delegate Mister Ankush Sharma and Mister Saurabh Kothari for
ಈ ಒಂದು ಸಂಸ್ಥೆ ಉತ್ತಮವಾಗಿ ನಡೀಲಿ ಅಂತೇಳಿ ಆಶಯಿಸ್ತೀನಿ. ನಮಸ್ಕಾರ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತು ನಮ್ಮ ಕುಂಬಳಗೋಡು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕಣ್ಮಿಣಿಕೆ ಗ್ರಾಮದಲ್ಲಿ ಒಂದು ನೂತನವಾಗಿ ಒಂದು ಪೆಟ್ರೋಲ್ ಬಂಕ್ ಓಪನ್ ಆಗ್ತಾ ಇದೆ. ತುಂಬಾ ಸುಸಜ್ಜಿತವಾಗಿ, ತುಂಬಾ ಚೆನ್ನಾಗಿ ಮೈಸೂರು ಹೆದ್ದಾರಿನಲ್ಲಿ ಮಾಡಿದ್ದಾರೆ. ಇಂಥ ಒಂದು ಪೆಟ್ರೋಲ್ ಬಂಕ್ ಆಗಿರೋದು ಇಲ್ಲಿನ ಸುತ್ತಮುತ್ತಲಿನ ಸ್ಥಳೀಯರಿಗೆ ಬಹಳ ಅನುಕೂಲ ಆಗ್ತದೆ ಇವತ್ತು. ಯಾಕೆ ಅಂದ್ರೆ ಮನುಷ್ಯರಿಗೆ ಊಟ ಹೆಂಗೆ ಇಂಪಾರ್ಟೆಂಟೋ ಹಂಗೆ ಗಾಡಿಗಳಿಗೆ ಪೆಟ್ರೋಲು ಡೀಸೆಲ್ ಇಂಪಾರ್ಟೆಂಟು. ಅಂತ ಪೆಟ್ರೋಲ್ ಡೀಸೆಲ್ ಅನ್ನ ಒದಗಿಸುವಂತ ನಮ್ಮ ಪ- ಚಂದ್ರಶೇಖರ್ ಅವರು ಇವ ನಿಜವಾಗೂ ಅವ್ರಿಗೆ ನಾವು ಈ ಸಂದರ್ಭದಲ್ಲಿ ಆ, ಒಂದು ಧನ್ಯವಾದಗಳನ್ನ ಹೇಳ್ಬೇಕು. ಯಾಕೆಂದ್ರೆ ಇವು ಮೂಲಭೂತ ಸೌಕರ್ಯಗಳಲ್ಲಿ ಇದು ಒಂದು ಆಗ್ಬಿಟ್ಟಿದೆ ಈಗ ನಮ್ಗೆ. ಹೆಂಗೆ ಊಟ, ತಿಂಡಿ, ಬಟ್ಟೆ ಮನುಷ್ಯನಿಗೆ ಎಷ್ಟು ಅವಶ್ಯಕತೆನೋ ಡೀಸೆಲ್ಲು ಪೆಟ್ರೋಲನ್ನು ಸಹ ಅಷ್ಟೇ ಅವಶ್ಯಕತೆ. ಅದಿಲ್ಲ ಅಂದ್ರೆ ನಾವೆಲ್ಲ ಹೋಗಂಗೆ ಇಲ್ಲ, ಬರಂಗೆ ಇಲ್ಲ. ಅದರಿಂದ ಒಂದು ಇಲ್ಲೊಂದು ಓಪನ್ ಮಾಡ್ತಾ ಇರೋದು ನಿಜವಾಗೂ ನಮ್ಗೆ ಸಂತೋಷ. ಈ ಸಂದರ್ಭದಲ್ಲಿ ನಮ್ಮ ಸ್ಥಳೀಯ ಮುಖಂಡರಾದಂಥ ಪ್ರಕಾಶ್ ಅವ್ರು ಇರ್ಬೋದು, ನಮ್ಮ ಸತ್ಯಪ್ಪವ್ರು ಇರ್ಬೋದು, ನಮ್ಮ ವೆಂಕಟೇಶ್ ಇರ್ಬೋದು, ಕಿ- ಕೃಷ್ಣಮೂರ್ತಿ ಇರ್ಬೋದು, ನಮ್ಮ ಗೋಪಾಲ್ ಅವ್ರು ಇರ್ಬೋದು, ನಮ್ಮ ನಮ್ಮ ಅಧ್ಯಕ್ಷರು ದೇವರಾಜು ಮತ್ತು ನಮ್ಮ ಸದಸ್ಯರುಗಳಾದಂಥ ಧರ್ಮಯ್ಯ, ನಮ್ಮ ಮಾಜಿ ಅಧ್ಯಕ್ಷರಾದ ರಾಮಕೃಷ್ಣ ಅವರು ಮತ್ತು ಆಸಿಫ್ರವರು, ಸತ್ಯಪ್ಪನವರು ಮತ್ತು ಇವರು ಮಂಜುನಾಥ್, ಹೀಗೆ ಹಲವಾರು ನಮ್ಮ ಪಂಚಾಯತಿ ಎಲ್ಲ ಮುಖಂಡರು ಈ ಸಂದರ್ಭದಲ್ಲಿ ಇರೋದು ನಿಜವಾಗೂ ನಮಗೆ ಒಂದು ಸಂತೋಷದ ವಿಚಾರ. ಇನ್ನೇನು ಸ್ವಲ್ಪ ಸಮಯದಲ್ಲೇ ನಮ್ಮ ಮಾನ್ಯ ಶಾಸಕರಾದಂಥ ಸನ್ಮಾನ್ಯ ಸೋಮಶೇಖರ್ ಅವರು ಆಗಮಿಸ್ತಾವ್ರೆ. ಅವ್ರಿಗೋಸ್ಕರ ನಾವು ಕಾಯ್ತಾ ಇದ್ದೀವಿ. ಕ- ಇನ್ನು ಈ ಕಾರ್ಯಕ್ರಮ ನಿಜವಾಗೂ ಒಂದು ಸಂತೋಷದ ಒಂದು ಕಾರ್ಯಕ್ರಮ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು.